ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ಪುಲಿಕೇಶಿಯ ದಿಗ್ವಿಜಯ. ಸುಮಾರು ಏಳನೇ ಶತಮಾನದ ಪೂರ್ವಾರ್ಧದಲ್ಲಿ ದಕ್ಷಿಣ ಭಾರತದಲ್ಲಿ ಒಂದು ಪ್ರಬಲ ಸಾಮ್ರಾಜ್ಯವು ಉದಯಿಸಿತು. ಅದು ಬಾದಾಮಿ ಚಾಲುಕ್ಯ ಸಾಮ್ರಾಜ್ಯ. ಈ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ದೊರೆಗಳಲ್ಲಿ ಒಬ್ಬನಾದ ಇಮ್ಮಡಿ ಪುಲಿಕೇಶಿ ತನ್ನ ಶೌರ್ಯ, ರಾಜತಂತ್ರ ಮತ್ತು ದೂರದೃಷ್ಟಿಯಿಂದ ಇತಿಹಾಸದಲ್ಲಿ ಅಜರಾಮರನಾದನು. ಆತನ ಆಳ್ವಿಕೆಯು ಚಾಲುಕ್ಯರ ಸುವರ್ಣ ಯುಗವೆಂದೇ ಪ್ರಸಿದ್ಧಿ ಪಡೆಯಿತು. ಒಮ್ಮೆ ಪುಲಿಕೇಶಿಯು ತನ್ನ ರಾಜಧಾನಿ ವಾತಾಪಿ, ಈಗಿನ ಬಾದಾಮಿಯಲ್ಲಿ ಆಸ್ಥಾನ ನಡೆಸುತ್ತಿದ್ದನು. ಅಂದು ಆಸ್ಥಾನದಲ್ಲಿ ಅಪಾರ ಉತ್ಸಾಹ ಮನೆಮಾಡಿತ್ತು. ವಿವಿಧ ರಾಜ್ಯಗಳಿಂದ ಬಂದ ರಾಯಭಾರಿಗಳು, ಮಂತ್ರಿಗಳು, ಸೇನಾಪತಿಗಳು ಮತ್ತು ವಿದ್ವಾಂಸರು ನೆರೆದಿದ್ದರು. ಚಕ್ರವರ್ತಿ ಪುಲಿಕೇಶಿಯು ಸಿಂಹಾಸನದಲ್ಲಿ ಗಂಭೀರವಾಗಿ ಕುಳಿತಿದ್ದನು. ಅವನ ಕಣ್ಣುಗಳಲ್ಲಿ ತೀಕ್ಷ್ಣತೆ, ಮುಖದಲ್ಲಿ ನಿರ್ಧಾರ ಮತ್ತು ಭುಜಗಳಲ್ಲಿ ಅಚಲ ಶಕ್ತಿ ಎದ್ದು ಕಾಣುತ್ತಿತ್ತು. ಅದೇ ಸಮಯದಲ್ಲಿ ಉತ್ತರದ ಮಹಾನ್ ದೊರೆ ಹರ್ಷವರ್ಧನನು ತನ್ನ ಸಾಮ್ರಾಜ್ಯವನ್ನು ದಕ್ಷಿಣದ ಕಡೆಗೆ ವಿಸ್ತರಿಸುವ ಮಹತ್ವಾಕಾಂಕ್ಷೆಯಲ್ಲಿದ್ದನು. ಈಗಾಗಲೇ ಉತ್ತರದ ಬಹುತೇಕ ರಾಜ್ಯಗಳನ್ನು ಗೆದ್ದಿದ್ದ ಹರ್ಷ ದಕ್ಕನ್ ಪ್ರವೇಶಿಸಲು ಸಜ್ಜಾಗಿದ್ದನು. ಈ ಸುದ್ದಿ ಪುಲಿಕೇಶಿಯ ಕಿವಿಗೆ ತಲುಪಿದಾಗ ಅವನು ಸ್ವಲ್ಪವೂ ವಿಚಲಿತನಾಗಲಿಲ್ಲ. ಬದಲಿಗೆ ತನ್ನ ಸೇನಾಪತಿಗಳನ್ನು ಮತ್ತು ಮಂತ್ರಿಗಳನ್ನು ಕರೆಸಿ ಹರ್ಷನನ್ನು ಎದುರಿಸಲು ಯೋಜನೆಯನ್ನು ರೂಪಿಸಿದನು. ಮಿತ್ರರೇ, ಪುಲಿಕೇಶಿ ಗಂಭೀರವಾಗಿ ನುಡಿದನು, ಉತ್ತರದ ಚಕ್ರವರ್ತಿ ಹರ್ಷವರ್ಧನನು ನಮ್ಮ ಸಾಮ್ರಾಜ್ಯದ ಮೇಲೆ ದಂಡೆತ್ತಿ ಬರಲು ಸಿದ್ಧನಾಗಿದ್ದಾನೆ. ಆದರೆ ನಾವು ಅವನಿಗೆ ತಕ್ಕ ಪಾಠ ಕಲಿಸಬೇಕು. ನಮ್ಮ ಭೂಮಿ, ನಮ್ಮ ಜನರನ್ನು ರಕ್ಷಿಸುವುದು ನಮ್ಮ ಆದ್ಯ ಕರ್ತವ್ಯ. ಸೇನಾಪತಿಗಳು ಪುಲಿಕೇಶಿಯ ಆದೇಶಕ್ಕಾಗಿ ಕಾದಿದ್ದರು. ಪುಲಿಕೇಶಿ ನರ್ಮದಾ ನದಿಯ ಬಳಿ ಹರ್ಷನನ್ನು ಎದುರಿಸಲು ನಿರ್ಧರಿಸಿದನು. ನರ್ಮದಾ ನದಿಯ ಇಕ್ಕಟ್ಟಾದ ಕಣಿವೆಗಳು ಮತ್ತು ದುರ್ಗಮ ಪ್ರದೇಶಗಳು ಹರ್ಷನ ವಿಶಾಲ ಸೈನ್ಯಕ್ಕೆ ಪ್ರತಿಕೂಲವಾಗಿ ಪರಿಣಮಿಸುವ ಸಾಧ್ಯತೆಯನ್ನು ಪುಲಿಕೇಶಿ ಅರಿತಿದ್ದನು. ಅವನ ಸೇನಾಪತಿಗಳು ಚಾಲುಕ್ಯ ಸೇನೆಯನ್ನು ಕಾರ್ಯತಂತ್ರವಾಗಿ ನಿಯೋಜಿಸಿದರು. ಯುದ್ಧದ ದಿನ ಸಮೀಪಿಸುತ್ತಿದ್ದಂತೆ ನರ್ಮದಾ ನದಿಯ ತೀರದಲ್ಲಿ ಇತಿಹಾಸದ ಒಂದು ಮಹಾನ್ ಸಂಗ್ರಾಮಕ್ಕೆ ವೇದಿಕೆ ಸಿದ್ಧವಾಯಿತು. ಹರ್ಷನ ಅತಿ ದೊಡ್ಡ ಸೈನ್ಯ ಆನೆಪಡೆ ಮತ್ತು ಅಶ್ವದಳದೊಂದಿಗೆ ನರ್ಮದೆಯನ್ನು ದಾಟಲು ಪ್ರಯತ್ನಿಸಿತು. ಆದರೆ ಪುಲಿಕೇಶಿಯು ತನ್ನ ಸಣ್ಣದಾದರೂ ಚುರುಕಾದ ಮತ್ತು ತರಬೇತಿ ಪಡೆದ ಸೈನ್ಯದೊಂದಿಗೆ ಅವರನ್ನು ನಿರ್ಣಾಯಕವಾಗಿ ಎದುರಿಸಿದನು. ಚಾಲುಕ್ಯರ ಸೇನೆಯು ಹರ್ಷನ ಸೈನ್ಯದ ಮೇಲೆ ಅನಿರೀಕ್ಷಿತ ದಾಳಿಗಳನ್ನು ನಡೆಸಿ ಅವರನ್ನು ಗೊಂದಲಕ್ಕೆ ಸಿಲುಕಿಸಿತು. ನದಿಯ ಪ್ರವಾಹ, ಕಣಿವೆಗಳ ಸಂಕೀರ್ಣತೆ ಮತ್ತು ಚಾಲುಕ್ಯರ ಸುಸಜ್ಜಿತ ಸೇನೆಯ ಎದುರು ಹರ್ಷನ ಸೈನ್ಯ ತೀವ್ರ ಸಂಕಷ್ಟಕ್ಕೆ ಸಿಲುಕಿತು. ಅಂತಿಮವಾಗಿ ಈ ಯುದ್ಧದಲ್ಲಿ